ಒಂದೇ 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 ಒಂದೇ.
ಬೋಲೋ ಭಾರತ್ ಮಾತಾ ಕಿ.
ಒಂದೇ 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 ಒಂದೇ.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ಧ್ವಜಾರೋಹಣ ನೆರವೇರಿಸಿದಿರಾ, ಏನಿಸ್ತು ಈ ಪ್ರಸನ್ನ ಲೇಔಟಲ್ಲಿ ನಿಮ್ಮ ನೇತೃತ್ವದಲ್ಲಿ?
ಸರ್, ಇವಾಗ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ನಮ್ಮ ಪ್ರಸನ್ನ ಲೇಔಟ್ ನೆರವೇರಿಸಿ ಹಲವಾರು ಕಾರ್ಯಕ್ರಮಗಳ ಪ್ರತಿ ಯಾವ ಕಾರ್ಯಕ್ರಮ ಇರುತ್ತೆ ಎಲ್ಲನೂ ನಾವು ದಿನನಿತ್ಯ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ನಾವು ಸ್ವತಂತ್ರ ದಿನಾಚರಣೆ ಅನ್ನೋದಕ್ಕಿಂತ ನಾವು ಹಲವಾರು ಸಮಾಜ ಸೇವೆಯೂ ಸಹ ಮಾಡಿದ್ದೀವಿ. ನಾವು ಬೆಡ್ಶೀಟ್ ಕೊಡುವಂಥದ್ದು, ಮತ್ತು ಕಾರ್ಮಿಕರಿಗೆ ಕಿಟ್ ಕೊಡುವಂಥದ್ದು, ಮತ್ತು ತುಂಬ ಕಡು ಬಡವರಿಗೆ ಅವ್ರಿಗೆ ಏನು ಬಟ್ಟೆ ಕೊಡುವಂಥದ್ದು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆನೂ ಸಹ ಆ ಕಾರ್ಯಕ್ರಮ ಮಾಡ್ತಾ ಇರ್ತೀನಿ. ಹಾಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಓಕೆ.
ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ. ಈಗ ನಾವೊಂದು ಗಲ್ಲಿ ಗಲ್ಲಿಯಲ್ಲೂ ನಮ್ಮ ಸ್ವತಂತ್ರ ದಿನಾಚರಣೆನ ಆಚರಿಸ್ತಾ ಇದೀವಿ. ಯಾಕಂದ್ರೆ ಮೊದಲು ಸ್ಕೂಲು ಅಥವಾ ಕಾಲೇಜು ಅಷ್ಟು ಮಾತ್ರ ಸೀಮಿತ ಆಗಿತ್ತು. ಆದ್ರೆ ಇವತ್ತು ಪ್ರತಿಯೊಂದು ಸಂಘಗಳು, ಕರ್ನಾಟಕ ವಿಜಯ ಸೇನೆ ಹಾಗೂ ನಮ್ಮ ಚಂದಕೃಷ್ಣ ಅವರ ಒಂದು ಸೇನೆ ಅಂತಾನೆ ಹೇಳ್ಬೋದು, ಪ್ರಸನ್ನ ಬಡಾವಣೆ ಎಲ್ಲ ಮುಖಂಡರು ಸೇರಿ ಇವತ್ತು ಈ ಒಂದು ದಿನಾಚರಣೆಯನ್ನ ಆಚರಿಸಿದ್ದಾರೆ. ಅದು ಅರ್ಥಪೂರ್ಣ ಪೂರ್ಣವಾಗಿ ಆಚರಿಸಿದ್ದಾರೆ. ಆ ಮಕ್ಳನ್ನೆಲ್ಲ ಕರೆದು ಆ ಮಕ್ಳಿಗೆ ಒಂದು ಸಿಹಿ ಕೊಡೋದ್ರ ಮೂಲಕ, ಆ ಮಕ್ಳಿಗೆ ಒಂದಷ್ಟು ತಿಳಿ ಹೇಳೋದ್ರ ಮೂಲಕ, ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿರೋದ್ರಿಂದ ಅವ್ರು ನಮ್ಗೆ ತುಂಬಾನೇ ಇಂಪಾರ್ಟೆಂಟ್. ಸೊ ಅವ್ರನ್ನ ಸೇರಿಸಿ ಈ ಕಾರ್ಯಕ್ರಮ ಮಾಡಿರೋದು ತುಂಬಾನೇ ಅದ್ಭುತ ಆಗಿದೆ. ಚಂದಕೃಷ್ಣ ಸರ್ಗೆ ಹಾಗೂ ಅವರ ಒಂದು ಟೀಮ್ಗೆ ಎಲ್ಲದೂ ಒಳ್ಳೇದಾಗ್ಲಿ, ಸಕ್ಸಸ್ ಆಗ್ಲಿ. ಹೀಗೆ ಗಲ್ಲಿ ಗಲ್ಲಿಯಲ್ಲೂ ನಮ್ಮ ಭಾರತಾಂಬೆಯ ಹಿರಿಮೆ ಗರಿಮೆ ಮುಂದಾಗಿ ಹೋಗ್ತಾ ಇರ್ಲಿ. ಯಾಕಂದ್ರೆ ಕುವೆಂಪು ಅವರು ಹೇಳಿದ್ದಾರೆ, ಏನೇ ಬಂದ್ರು ಕುಗ್ಗಬೇಡ ಹಿಗ್ಗಬೇಡ, ನುಗ್ಗಿ ನಡೀತಾ ಇರು ಅಂತ. ಹಾಗೆ ನಾವೆಲ್ಲರೂ ಭಾರತೀಯರು ಸದಾ ನುಗ್ಗಿ ನಡೀತಾ ಇರೋಣ, ನಮ್ಮೆಲ್ಲರ ಕರ್ತವ್ಯಗಳನ್ನ ನಿಭಾಯಿಸ್ತಾ ನಿಸ್ವಾರ್ಥವಾಗಿ ಸೇವೆ ಮಾಡೋಣ ಅಂತ ಹೇಳ್ತೀನಿ. ನಾನು ಭಾರತೀಯರ ಭಾರತಾಂಬೆಯ ಮಡಿಲಲ್ಲಿ ಒಂದು ಭಾರತೀಯರ ಭಾರತ ಮಾತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲಾ ಮಾತೆಯರು ಭಾರತ ಮಾತೆಯರಿದ್ದಂಗೆ, ಎಲ್ಲ ಸುತರು ಸಹೋದರರಿದ್ದಂಗೆ ಅಂತ ಕುವೆಂಪು ಅವರು ಹೇಳಿದ್ದಾರೆ. ಸೊ ನಾವೆಲ್ಲರೂ ಒಗ್ಗಟ್ಟಿಂದ ಮುಂದೆ ಹೋಗೋಣ, ನಮ್ಮ ಭಾರತವನ್ನ ಇನ್ನಷ್ಟು ಮುಂದಕ್ಕೆ ತಗೊಂಡು ಹೋಗೋಣ ಅಂತ ಹೇಳ್ತಾ ಮತ್ತೊಮ್ಮೆ thank you so much.